ಹಾಂ ಸರ್, ಮಾಡಿಸಿ ಮಾಡಿಸಿ, ಮಾಡಿ ಮಾಡಿ. ಹೇಳಪ್ಪ, ಹಾಂ ಹೇಳ್ರಪ್ಪ, ಜೈ ಭೀಮ್ ಅಂತೇಳಿ.
ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಜೈ.
ಸರ್, ಜೈ ಭೀಮ್. ಇವತ್ತು ರಾಮಮೂರ್ತಿ ನಗರ ಸರ್ಕಲ್, ರಾಮಮೂರ್ತಿ ನಗರ ಶಾಖೆಯ ನಮ್ಮ ಹೊಸದಾಗಿ ಉದ್ಘಾಟನೆ ಮಾಡ್ತಾ ಇದೆ, ಬೋರ್ಡ್ ಉದ್ಘಾಟನೆ ಮಾಡ್ತಾ ಇದೆ. ಅದಕ್ಕೆ ನಮ್ಮ ಜೊತೆ ನಮ್ಮ ಸಂಘಟನೆಯ ಎಕ್ಸ್ ಆರ್ಮಿ ಬಾಕ್ಸರ್ ಆಗಿ ನಾವು ಅವ್ರನ್ನ ಚೀಫ್ ಗೆಸ್ಟಾಗಿ ಕರೆದಿದ್ದೀವಿ. ಇವಾಗ ಇನ್ನೊಂದು 2 ಸೆಕೆಂಡಲ್ಲಿ ಅವರು ನಮ್ಮ ಬೋರ್ಡ್ ಉದ್ಘಾಟನೆ ಮಾಡ್ತಿದ್ದಾರೆ. ಜೈ ಭೀಮ್.
ಸರ್, ಅವ್ರ ಹೆಸರು ಹೇಳಿ, ಅವ್ರ ಹೆಸರು.
ಸತೀಶ್ ಅಂತ, ಎಕ್ಸ್ ಆರ್ಮಿ ಮ್ಯಾನ್ ಅವರು. ಅವ್ರ ಕೈಯಿಂದಲೇ ನಾವು ಮಾಡ್ಬೇಕಂತ, ಯಾಕಂದರೆ ಈ ನಮ್ಮ ದೇಶಕ್ಕೆ ಅವರೇ ಮುಖ್ಯ ಇವರು, ನಮ್ಮನ್ನೆಲ್ಲ ಕಾಯೋರೆ ಅವರೇ.
ಹೌದು ಸರ್, ಹೌದು.
ಅವ್ರ ಕೈಯಿಂದ ಮಾಡಿದ್ರೆ ನಮಗೆ ಒಂದು ಹೆಮ್ಮೆ ಇರುತ್ತೆ ಅಂತ ನಾವು ಅಂದ್ಕೊಂಡು ಅವ್ರನ್ನೇ.
ಸರ್, ಒಂದು ಸ್ಲೋಗನ್ ಹಾಕಿ.
ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ನನ್ನ ಹೆಸರು ಸಿದ್ಧಾರ್ಥ್. ಈ ಸಭೆಯಲ್ಲಿರುವ ಎಲ್ಲರಿಗೂ ಶುಭೋದಯ. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡಲು ಇಷ್ಟಪಡುತ್ತೇನೆ. ಅಂಬೇಡ್ಕರ್ ಅವರು 14 ಏಪ್ರಿಲ್ 1891ರಲ್ಲಿ ಜನಿಸಿದರು. ಅವರನ್ನು ಸಂವಿಧಾನ ಶಿಲ್ಪಿ ಎಂದು ಕರೆಯಲಾಗಿದೆ. ಅವರು ದೀನ ದಲಿತರ ಪರವಾಗಿ ಹೊರತಂದ ನಾಯಕ ಹಾಗೂ ಮಹಾಮಾನವತಾವಾದಿ ಎಂದು ತಿಳಿಸುತ್ತಾ ನನ್ನ ಈ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಅಂಬೇಡ್ಕರ್, ಜೈ ಹಿಂದ್, ಜೈ ಭಾರತ್. ಈ ಅವಕಾಶವನ್ನು ನೀಡಿದ್ದಕ್ಕಾಗಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ಜೈ ಭೀಮ್.
ಇಲ್ಲ, ಹಾರ ಹಾಕ್ದವ್ರು ಯಾರು ಕಾಣಿಸ್ತಾ ಇಲ್ಲ ಸರ್. ಎಲ್ಲ ಒಂದು ಜೋರಾಗಿ ಸ್ಲೋಗನ್ ಹಾಕಿ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಇನ್ನೊಂದು ಸ್ವಲ್ಪ ಹಾಕಿ ಸರ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಸರ್, ನಮಸ್ತೆ. ಜೈ ಭೀಮ್ ಅಂಬೇಡ್ಕರ್ ಸೇನೆ ವತಿಯಿಂದ 76ನೇ ಗಣರಾಜ್ಯೋತ್ಸವ ಆಚರಿಸ್ತಾ ಇದ್ದೀರಾ. ಈ ದಿನ ವಿಶೇಷ ಹೇಳಿ ಸರ್. ತಮ್ಮ ಹೆಸರು ಹೇಳಿ, ತಮ್ಮ ಪರಿಚಯ ಮಾಡ್ಕೊಳ್ಳಿ.
ಜೈ ಭೀಮ್. ನಮ್ಮ ಹೆಸರು ಸಾಲಮನ್ ಜಾರ್ಜ್ ಅಂತ. ನಾವು ಜೈ ಭೀಮ್ ಅಂಬೇಡ್ಕರ್ ಸೇನೆಯ ಕಾರ್ಯಾಧ್ಯಕ್ಷರಾಗಿದ್ದೀವಿ. ಇವತ್ತು ನಮ್ಮ ನೂತನವಾಗಿ ಸ್ಥಾಪನೆ ಮಾಡಿರುವ, ಹೊಸದಾಗಿ ನಮ್ಮ ಜಿ ನಂದಕುಮಾರ್ ಅಧ್ಯಕ್ಷರ ನೇತೃತ್ವದಲ್ಲಿ ಇಲ್ಲಿ ರಾಮಮೂರ್ತಿ ನಗರ ಸರ್ಕಲಲ್ಲಿ ನಮ್ಮ ಅಂಬೇಡ್ಕರ್ ಸೇನೆಯ, ಜೈ ಭೀಮ್ ಅಂಬೇಡ್ಕರ್ ಸೇನೆಯ ಹೊಸ ನಾಮಫಲಕವನ್ನು ಉದ್ಘಾಟನೆ ಮಾಡೋಕ್ಕೆ ಮತ್ತು 76ನೇ ವರ್ಷದ ಗಣರಾಜ್ಯೋತ್ಸವವನ್ನು ಆಚರಿಸೋಕ್ಕೆ ನಮ್ಮೆಲ್ಲ ಸಂಘಟನೆಯ ಪದಾಧಿಕಾರಿಗಳು ಮತ್ತು ನಮ್ಮ ಸದಸ್ಯರುಗಳು ಇಲ್ಲಿ ಬಂದಿದ್ದಾರೆ. ನಮ್ಮ ರಾಮಮೂರ್ತಿ ನಗರ ಅವರ ಮಹೇಶ್ ಅವರು, ಕಾರ್ತಿಕ್ ಅವರು ಮತ್ತು ರಘು ಇವರೆಲ್ಲ ಸೇರಿಸಿ ಒಳ್ಳೆ ತಂಡದಲ್ಲಿ ನಮ್ಮದು ಒಳ್ಳೆ ಬೋರ್ಡ್ ಉದ್ಘಾಟನೆ ಮಾಡೋಕ್ಕೆ ರಾತ್ರಿ ಎಲ್ಲ ಕಷ್ಟಪಟ್ಟು ಇಲ್ಲಿ ಉದ್ಘಾಟನೆ ಮಾಡ್ತಾಯಿದ್ದೀವಿ. ಎಲ್ಲರಿಗೂ, ಕರ್ನಾಟಕ ಜನತೆಗೆ ಗಣರಾಜ್ಯೋತ್ಸವ ಶುಭಾಶಯಗಳು. ಜೈ ಭೀಮ್, ಜೈ ಭೀಮ್ ಅಂಬೇಡ್ಕರ್ ಸೇನೆ.
ಸರ್, ಇದು ನಿಮ್ಮ ಜೈ ಭೀಮ್ ಅಂಬೇಡ್ಕರ್ ಸೇನೆದಲ್ಲಿ ಯಾರ್ಯಾರು ಪದಾಧಿಕಾರಿಗಳು, ಯಾರ್ಯಾರು ಮುಖ್ಯಸ್ಥರು ಇದ್ದೀರಾ ಸರ್?
ಸರ್, ನಮ್ಮ ಮುಖ್ಯವಾಗಿ ನಮ್ಮ ಜಿ ನಂದಕುಮಾರ್ ಅಂತ ಅವರು ಸಂಸ್ಥಾಪಕರು, ಪ್ರೆಸಿಡೆಂಟ್ ಅವರು. ಮತ್ತು ಮುನೀರ್ ಅಂತ ಇದ್ದಾರೆ, Army ex service man Satish ಅವರಿದ್ದಾರೆ, ಸಂಪತ್ ಅವರಿದ್ದಾರೆ ಗೌರವಾಧ್ಯಕ್ಷರಾಗಿ, ಹಲವಾರು ಅರವಿಂದ್ ಅವರಿದ್ದಾರೆ, ಇಲ್ಲಿ ಎ ಬಿ ವಿಜಯ್ ಅಂತ ಇದ್ದಾರೆ, ಲೇಡಿ ಪ್ರೆಸಿಡೆಂಟ್ಸ್ಗಳು ಇದ್ದಾರೆ, ಲೇಡಿ ಮೆಂಬರ್ಸ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಮತ್ತು ಇಲ್ಲಿ ರಘು ಅವರು, ಕಾರ್ತಿಕ್ ಅವರು, ಕುಮಾರ್ ಅಂತ, ಥಾಮಸ್ ಇವರ, ಥಾಮಸ್ ಅವರು ಬಂದ್ಬಿಟ್ಟು ಹೆನ್ನೂರು ವಾರ್ಡ್ ಪ್ರೆಸಿಡೆಂಟ್ ಆಗಿದ್ದಾರೆ. ಅರವಿಂದ್ ಅವರು ನಮ್ಮ ಸಲಹೆಗಾರರು, ಅವರು ರಾಜ್ಯ ಸಲಹೆಗಾರರಾಗಿದ್ದು ಕೆಲಸ ಮಾಡ್ತಾ ಇದ್ದಾರೆ. ತುಂಬ ಕಾರ್ಯಕರ್ತರಿದ್ದಾರೆ ಸರ್. ಅನ್ನೋದಾಗೆ ನಮ್ಮ ಸಂಸ್ಥಾಪಕರು ಇವತ್ತು ಇಲ್ಲಿ ಬರೋಕ್ಕಾಗಲಿಲ್ಲ, ಅವ್ರು ಬೇರೆ ಕಡೆ ಬ್ಯುಸಿಯಾಗಿದ್ದಾರೆ. ಅದರಿಂದ ನಾವು ಇಲ್ಲೇ ಇದು ಮಾಡೋಣ ಅಂತ ಎಲ್ಲ ಒಟ್ಟಿಗೆ ಕೂರಿಸಿ ಇಲ್ಲಿ ಒಂದು ಇದು ಮಾಡೋಣ ಅಂತ.
ಸರ್, ಇದು 76ನೇ ಗಣರಾಜ್ಯೋತ್ಸವ ಆಚರಿಸ್ತಾ ಇದ್ದೀರಾ. ಯಾರಾದರೂ ಇಲ್ಲ ಸ್ಥಳೀಯವಾಗಿ ಯಾರಾದರೂ ಕಾರ್ಪೊರೇಟರ್ಸು, MLA, ಸಚಿವರು ಯಾರಾದರೂ ಬರ್ತಾ ಇದ್ದಾರಾ?
ಇಲ್ಲ ಸರ್, ಯಾರಿಲ್ಲ. ನಮ್ಮ ಸಂಘಟನೆ ಸದಸ್ಯರು ಸೇರಿಸಿ ಇಲ್ಲಿ ಕೂಡಿ ನಾವು ಮಾಡ್ತಾ ಇದ್ದೀವಿ.
ಸರ್, ಇದು ಗಣರಾಜ್ಯೋತ್ಸವ ಮತ್ತು ಬೇರೆ ಏನು ಆಚರಿಸ್ತಾ ಇದ್ದೀರಾ ಸರ್ ಇಲ್ಲಿ?
ನಾವು ಗಣರಾಜ್ಯೋತ್ಸವ ಫಸ್ಟು ನಮ್ಮ ನಾಮಫಲಕನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇಲ್ಲಿ ರಾಮಮೂರ್ತಿ ನಗರ ಶಾಖೆಯ ನಾಮಫಲಕನ ಉದ್ಘಾಟನೆ ಮಾಡ್ತೀವಿ.
ಬೇರೆ ಏನಾದರೂ ವಿಶೇಷ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ ಏನಾದರೂ?
ಇವತ್ತು ಏನು ಮಾಡ್ಕೊಂಡಿಲ್ಲ ಸರ್, ಹಮ್ಮಿಕೊಂಡಿಲ್ಲ.
ಹಿಂದಿನ ದಿನಗಳ ಹಿಂದೆ ಎಲ್ಲ ಮಾಡಿದ್ದೀರಾ ಸರ್?
ನೆಕ್ಸ್ಟ್ ಏಪ್ರಿಲ್ 14 ಅದ್ದೂರಿಯಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಲಿಯನ್ನು ಉದ್ಘಾಟನೆ ಮಾಡೋಕ್ಕೆ ಇದು ಮಾಡ್ಕೊಂಡಿದ್ದೀವಿ.
ಸರ್, ಒಂದು ಶಾರ್ಟಾಗಿ ಹೇಳಿ ಸರ್, ಜೈ ಭೀಮ್ ಅಂಬೇಡ್ಕರ್ ಸೇನೆಯಿಂದ ಏನು ಆರೋಗ್ಯ, ಏನೇನು ಶಿಬಿರ ಹಮ್ಮಿಕೊಂಡಿದ್ದೀರಾ ಸರ್? ಇದ್ರೊಳಗೊಂದು ಶಾರ್ಟಾಗಿ ಹೇಳಿ ಸರ್.
ಸರ್, ತುಂಬ ಕೆಲಸ ಮಾಡಿದ್ದೀವಿ, ಒಳ್ಳೆ ಕೆಲಸಗಳು ತುಂಬ ಇದು ಮಾಡಿದ್ದೀವಿ. ತುಂಬ ಜನಕ್ಕೆ, ಬಡವರಿಗೆಲ್ಲ ತುಂಬ ಹೆಲ್ಪ್ ಮಾಡಿದ್ದೀವಿ ನಾವು. ರಕ್ತದಾನ ಮಾಡಿದ್ದೀವಿ. ಹಾಸ್ಪಿಟ್ಲ್ಗಳಲ್ಲಿ ಹೋಗಿ ನಾವು ಎಲ್ಲರನ್ನೂ ವಿಚಾರಣೆ ಮಾಡ್ಕೊಂಡು ಅವ್ರಿಗೆ ಏನೇನು ಆರೋಗ್ಯ ಸಮಸ್ಯೆ ಇದ್ದರೆ ಅವ್ರಿಗೆ ಹೆಲ್ಪ್ ಮಾಡಿದ್ದೀವಿ ನಮ್ಮ ಕಡೆಯಿಂದ. ನಮ್ಮ ಅಧ್ಯಕ್ಷರುಗಳು ತುಂಬ ಕೆಲಸಗಳು ಮಾಡ್ತಾ ಇದ್ದಾರೆ. ಇನ್ನೂ ಮಾಡಬೇಕಂತ ಇದು ಏಪ್ರಿಲ್ 14ದಲ್ಲಿ ನಾವು ಇದು ಹಮ್ಮಿಕೊಂಡಿದ್ದೀವಿ ಸರ್, ಮ್ಯಾರಥಾನ್ ಒಂದು ಇದು ಮಾಡೋಣ ಅಂತ, 5 ಕಿಲೋಮೀಟರ್ ಮ್ಯಾರಥಾನ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಇದ್ದೀವಿ. ಅದರಲ್ಲಿ ಬಂದ್ಬಿಟ್ಟು ತುಂಬ ವಿಶೇಷವಾದ ಕಾರ್ಯಕ್ರಮಗಳು ಇಟ್ಕೊಂಡಿದ್ದೀವಿ. ಒಂದು 500 ಜನಕ್ಕೆ ಸೀರೆ ಕೊಡೋಣ ಅಂತ ಎಲ್ಲ ದೊಡ್ಡ ವಿಷಯ ಇದು ಮಾಡ್ತಾ ಇದ್ದೀವಿ. ಏಪ್ರಿಲ್ 14 ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟುಹಬ್ಬದ ದಿವಸ ತುಂಬ ಅದ್ದೂರಿಯಾಗಿ ಕೆಲಸ ಇದೆ, ಸಮಾರಂಭ ಇಟ್ಕೊಂಡಿದ್ದೀವಿ.
ಸರ್, ನಿಮ್ಮ ಹೆಸರು, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ನಮ್ಮ ಹೆಸರು ಸಾಲಮನ್ ಜಾರ್ಜ್ ಅಂತ. ನಾವು ಜೈ ಭೀಮ್ ಅಂಬೇಡ್ಕರ್ ಸೇನೆಯ ರಾಜ್ಯ ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀವಿ.
ನಮಸ್ತೆ. ಜೈ ಭೀಮ್ ಅಂಬೇಡ್ಕರ್ ಸೇನೆ ವತಿಯಿಂದ ರಾಮಮೂರ್ತಿ ನಗರದಲ್ಲಿ ಅದ್ದೂರಿಯಾಗಿ 76ನೇ ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀರಾ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಇವತ್ತು January 26 Republic Day. ನಮ್ಮ ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ಮಕ್ಕಳು ಎಲ್ಲರೂ ನಮ್ಮ ಜೊತೆಲಿದ್ದಾರೆ. ನಮ್ಮ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು ಎಲ್ಲರೂ ಒಟ್ಟು ಕೂಡಿದ್ದೀವಿ. ರಿಪಬ್ಲಿಕ್ ಡೇ ಮಾತ್ರ ಅಲ್ಲ, ನಮ್ಮದು ಬೋರ್ಡ್ ಮಾತ್ರ ಉದ್ಘಾಟನೆ ಮಾಡೋಕ್ಕೆ ಇದ್ದೀವಿ.
ಸರ್, ತಮ್ಮ ಹೆಸರು, ತಮ್ಮ ಪರಿಚಯ?
ನನ್ನ ಹೆಸರು ಥಾಮಸ್, ಎನ್ನೂರ ಬಡಾವಣೆ ಅಧ್ಯಕ್ಷರು.
ಸರ್, ಒಂದು ಶುಭಾಶಯ ಕೋರಿ ಸರ್. ಎಲ್ಲ ನಾಡಿನ ಜನತೆಗೆ ಒಂದು ಶುಭಾಶಯ ಕೋರಿ ಸರ್.
76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು ನಾಡಿನ ಎಲ್ಲ ಜನರಿಗೂ. ನನ್ನ ಮತ್ತು ನಮ್ಮ ಸಂಘಟನೆಗಳ ಇರುವ ಎಲ್ಲರಿಗೂ ಇದರಲ್ಲಿ ನಾನು ಶುಭಾಶಯಗಳನ್ನು ಕೋರುತ್ತಾ ಇದನ್ನು ಮುಗಿಸ್ತೇನೆ.